ಹೊನ್ನಾವರ ತಾಲೂಕಿನ ಸರಳಗಿ ಶ್ರೀ ಜಟಕೇಶ್ವರ ದೇವಸ್ಥಾನದಲ್ಲಿ ವಾರ್ಷಿಕ ವರ್ಧಂತಿ ಉತ್ಸವದ ನಿಮಿತ್ತ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕಲಾವಿದರನ್ನೊಳಗೊಂಡ ಹರಡಸೆಯ ನರಸಿಂಹ ನಾಯ್ಕ್ ತಂಡದಿಂದ ಭಕ್ತಿ ಭಜನಾ ಕಾರ್ಯಕ್ರಮ ನಡೆಯಿತು.
ಹೊನ್ನಾವರ ತಾಲೂಕಿನ ಸರಳಗಿ ಶ್ರೀ ಜಟಗೇಶ್ವರ ದೇವಸ್ಥಾನದಲ್ಲಿ ಶ್ರೀದೇವರ ವಾರ್ಷಿಕ ವರ್ಧಂತಿ ಉತ್ಸವ ಶಾಸ್ತ್ರೋಕ್ತವಾಗಿ ನೆರವೇರಿತು. ಇದೇ ಸಮಯದಲ್ಲಿ ಉಪ್ಪಿನಗೋಳಿ ಶ್ರೀ ಗುತ್ತಿಕನ್ನಿಕಾ ಪರಮೇಶ್ವರಿ ದೇವಿಯ ಪಲ್ಲಕ್ಕಿಯನ್ನ ದೇವಸ್ಥಾನದಲ್ಲಿ ಇರಿಸಿ ಪೂಜಿಸಲಾಯಿತು. ವಿವಿಧ ಧಾರ್ಮಿಕ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ನಡೆಯಿತು. ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕಲಾವಿದರನ್ನೊಳಗೊಂಡ ಹರಡಸೆ ನರಸಿಂಹನಾಯ್ಕ್ ತಂಡದವರಿಂದ ಶ್ರೀದೇವರ ಸಂಪ್ರೀತಿಗಾಗಿ ಸಂಜೆ ಭಕ್ತಿ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಪ್ರಶಸ್ತಿ ವಿಜೇತ ಗಾಯಕ ಮಾರುತಿ ನಾಯ್ಕ್ ಕೂಜಳ್ಳಿ ಸೇರಿದಂತೆ ಪ್ರತಿಭಾನ್ವಿತರಾದ ಶಂಕರ ನಾಯ್ಕ್ ಧಾರೇಶ್ವರ, ಭಾಸ್ಕರ ನಾಯ್ಕ್ ಹರಡಸೆ ಮತ್ತು ಇಂಚರ ಸುಮಧುರವಾಗಿ ಹಾಡಿದರು. ಇವರಿಗೆ ಪೂರಕವಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕಲಾವಿದರಾದ ಕುಮಟಾ ವಿಜಯ್ ಮಹಾಲೆ ಕೀಬೋರ್ಡ್ ನುಡಿಸಿ ಗಮನ ಸೆಳೆದರು. ಪ್ರದೀಪ್ ಭಂಡಾರಿ ತಬಲಾ ಸಾಥ್ ನೀಡಿ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದರು.
ಜೈ ಗುರು ಜೈ ಜೈ ಭವಾನ್, ಜೈ ಜೈ ಹನುಮಾನ್, ಜೈ ಗುರು ಜೈ ಜೈ ಭವಾನ್.
Canara plus news, Honnavar.